ರಂಗಭೂಮಿ ಮತ್ತು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ. ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನ ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜವಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ. ಅಂದ್ರೆ ಪುನೀತ್ ರಾಜ್ಕುಮಾರ್ ಸಿನಿಮಾ, ಡಿಬಾಸ್ ದರ್ಶನ್ ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇವರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಯೋಲಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ ಹೆಗ್ಗೋಡು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು, ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯೋ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ. ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ. ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನ ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜವಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ. ಅಂದ್ರೆ ಪುನೀತ್ ರಾಜ್ಕುಮಾರ್ ಸಿನಿಮಾ, ಡಿಬಾಸ್ ದರ್ಶನ್ ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇವರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಯೋಲಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ Heggodu ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯೋ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ. ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ. ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನು ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜಬಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ, ಅಂದ್ರೆ ಪುನೀತ್ ರಾಜ್ಕುಮಾರ್ ಸಿನಿಮಾ, ಡಿಬಾಸ್ ದರ್ಶನ್ ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇಬ್ರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಯೋಲಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ ಹೆಗ್ಗೋಡು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯೋ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ. ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ. ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನು ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜಬಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ, ಅಂದ್ರೆ ಪುನೀತ್ ರಾಜ್ಕುಮಾರ್ ಸಿನಿಮಾ, ಡಿಬಾಸ್ ದರ್ಶನ್ ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇಬ್ರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಇಹಲೋಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ ಹೆಗ್ಗೋಡು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯೋ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ. ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ. ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನು ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜವಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ. ಅಂದ್ರೆ Puneeth Rajkumar cinema, D boss Darshan ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇಬ್ರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಇಹಲೋಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ ಹೆಗ್ಗೋಡು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯೋ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ. ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ.
ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನ ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜವಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ. ಅಂದ್ರೆ ಪುನೀತ್ ರಾಜ್ಕುಮಾರ್ ಸಿನಿಮಾ, ಡಿಬಾಸ್ ದರ್ಶನ್ ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇಬ್ರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಯೋಲಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ ಹೆಗ್ಗೋಡು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು, ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯೋ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ. ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ. ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನ ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜವಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ. ಅಂದ್ರೆ ಪುನೀತ್ ರಾಜ್ಕುಮಾರ್ ಸಿನಿಮಾ, ಡಿಬಾಸ್ ದರ್ಶನ್ ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇಬ್ರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಯೋಲಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ ಹೆಗ್ಗೋಡು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು, ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯೋ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ.
ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ. ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನ ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜವಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ. ಅಂದ್ರೆ ಪುನೀತ್ ರಾಜ್ಕುಮಾರ್ ಸಿನಿಮಾ, ಡಿಬಾಸ್ ದರ್ಶನ್ ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇಬ್ರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಯೋಲಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ ಹೆಗ್ಗೋಡು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು, ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯುವ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ. ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ. ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನ ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜವಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ. ಅಂದ್ರೆ ಪುನೀತ್ ರಾಜ್ಕುಮಾರ್ ಸಿನಿಮಾ, ಡಿಬಾಸ್ ದರ್ಶನ್ ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇಬ್ರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಯೋಲಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ Heggodu ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯೋ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ. ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ. ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನು ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜವಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ. ಅಂದ್ರೆ Puneeth Rajkumar cinema, D Boss Darshan ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇಬ್ರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಇಹಲೋಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ ಹೆಗ್ಗೋಡು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯೋ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ. ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ. ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನು ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜವಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ. ಅಂದ್ರೆ Puneeth Rajkumar cinema, D Boss Darshan ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇಬ್ರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಇಹಲೋಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ ಹೆಗ್ಗೋಡು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯೋ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ. ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ. ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನು ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜವಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ. ಅಂದ್ರೆ Puneeth Rajkumar cinema, D boss Darshan ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇಬ್ರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಇಹಲೋಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ ಹೆಗ್ಗೋಡು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯೋ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ. ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ.
ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನ ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜವಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ. ಅಂದ್ರೆ ಪುನೀತ್ ರಾಜ್ಕುಮಾರ್ ಸಿನಿಮಾ, ಡಿಬಾಸ್ ದರ್ಶನ್ ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇಬ್ರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಇಹಲೋಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ ಹೆಗ್ಗೋಡು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯೋ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ. ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ. ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನ ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜವಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ. ಅಂದ್ರೆ ಪುನೀತ್ ರಾಜ್ಕುಮಾರ್ ಸಿನಿಮಾ, ಡಿಬಾಸ್ ದರ್ಶನ್ ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇಬ್ರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಇಹಲೋಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ ಹೆಗ್ಗೋಡು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯೋ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ.
ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ. ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನ ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜವಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ, ಅಂದ್ರೆ ಪುನೀತ್ ರಾಜ್ಕುಮಾರ್ ಸಿನಿಮಾ. ಡಿಬಾಸ್ ದರ್ಶನ್ ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇವರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಇಹಲೋಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ ಹೆಗ್ಗೋಡು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ಪ್ರಕಾಶ್ ಹೆಗ್ಗೋಡು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ಮಾರ್ಚ್ ಮೂವತ್ತೊಂದು ಅವರ ಒಂದು ಅಂತಿಮ ದರ್ಶನಕ್ಕೆ ಒಂದು ಸ್ವಗೃಹದಲ್ಲೇ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಆಪ್ತರ ಒಂದು ಊರಿನ ಜನರಿಗೆ ಅಂತಿಮ ದರ್ಶನ ಪಡೆಯೋ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ರೀತಿಯ ಒಂದು ಬೇಸರದ ಸಂಗತಿ. ತುಂಬಾ ಜನರ ಜೊತೆ ನಟಿಸಿದ್ರು. ಶಿವರಾಜ್ ಕುಮಾರ್ ಆಗಿರ್ಬೋದು, yash ಅವರ ಜೊತೆ ಅದ್ಭುತವಾಗಿ. ಇದೀಗ ಮತ್ತೊಬ್ಬರನ್ನ ನಾವು ಕಳ್ಕೊಂಡಿದ್ದೇವೆ. ರಂಗಭೂಮಿ ಮತ್ತು ಚಲನಚಿತ್ರ ನಟ ಯೇಸು ಪ್ರಕಾಶ್ ಅಂತ ರಂಗಭೂಮಿ ಮತ್ತು ಕಿರುತೆರೆ ಸಿನಿಮಾಗಳಲ್ಲಿ ನಟಿಸಿದ್ರು. ಇವರಿಗೆ ಐವತ್ತೈದು ವರ್ಷ. ನಿನ್ನೆ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರ ಕೂಡ ಇದೆ. ಅಂದ್ರೆ ಮೂರು ಜನ ಮಕ್ಕಳು. ಎರಡು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ರು. ಇವರು ನೀನಾಸಂ ಬಳಗ, ಕೆ ವಿ ಸುಬ್ಬಣ್ಣ ಹೀಗೆ ಸಾಕಷ್ಟು ರೀತಿಯಲ್ಲಿ ರಂಗ ತಂಡಗಳ ಜೊತೆ ಕೆಲಸವನ್ನ ಮಾಡಿದ್ರು. ಯಕ್ಷಗಾನಗಳಲ್ಲಿಯೂ ಕೂಡ ತರಬೇತಿಯನ್ನ ಪಡೆದು ಸಾಕಷ್ಟು ಕೆಲವು ಪ್ರಸಂಗಗಳಿಗೆ ಬಣ್ಣ ಹಚ್ಚಿದ್ರು. ಎಸ್ ನಾರಾಯಣ್ ನಿರ್ದೇಶನದ ವೀರು ಚಿತ್ರದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ರು. ರಾಜವಲಿ ಸಿನಿಮಾದಲ್ಲಿ ನೋಡಿರ್ತೀರಾ, ಜೊತೆಗೆ ಯಾರೇ ಕೂಗಾಡಲಿ ಎಂಬ ಒಂದು ಸಿನಿಮಾದಲ್ಲಿಯೂ ಕೂಡ ನೋಡಿರ್ತೀರ, ಅಂದ್ರೆ ಪುನೀತ್ ರಾಜ್ಕುಮಾರ್ ಸಿನಿಮಾ. ಡಿಬಾಸ್ ದರ್ಶನ್ ಅವರ ಸಾರಥಿ ಸಿನಿಮಾದಲ್ಲಿ ನೋಡಿರ್ತೀರಾ, ಯೋಧ ಸಿನಿಮಾದಲ್ಲಿ, ಆಮೇಲೆ ಕಲ್ಪನಾ ಟು ಉಪೇಂದ್ರ ಅವರ ಸಿನಿಮಾ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಜೊತೆಗೆ ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸಾರಥಿ ಅದ್ಭುತವಾದಂತಹ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅದರಲ್ಲಿ ಆ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ರು, ಒಂದು ವಿಲನ್ ಶೇಡ್ ಅನ್ನ ಮಾಡಿದ್ರು ಯೇಸು ಪ್ರಕಾಶ್. ಅದ್ಭುತವಾದಂತಹ ನಟ ಇಬ್ರು. ಆದ್ರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಕೇವಲ ಐವತ್ತ ಆ ಐದು ವರ್ಷ ಆಸುಪಾಸು ವಯಸ್ಸಾಗಿತ್ತು. ಇಹಲೋಕವನ್ನ ತ್ಯಜಿಸಿದ್ದಾರೆ. ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಕಾಶ್ ಹೆಗ್ಗಡ್ಡೆ ಹೆಗ್ಗೋಡು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಸಿನಿಮಾ ನಟ ನಟಿಯರು ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ.